ಹಾಂ.
ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಸೈಡ್ ಸೈಡ್ ಬನ್ನಿ ಒಂಚೂರು. ಸೈಡ್ ಬನ್ನಿ.
ಚಂದ್ರಮಾವಾ ಯೋ ವೈ ಬ್ರಹ್ಮಣೋ ವೇದಾಂತೇನಾವತಾಂ.
ಏಯ್, ಇವ್ನು ಯಾರು ಅಡ್ಡ ಬಂದಲ್ಲ, ಬಾರ ಈ ಕಡೆ.
ಸೈಡ್ ಬರ ಪುಟ್ಟ. ಇಲ್ಲಿ, ಇಲ್ಲಿ.
ಬರ್ರಿ ರಮಣರೇ.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಡೆದಾಡ ದೇವರು ಶಿವಕುಮಾರ ಸ್ವಾಮಿಗಳು. ನಮ್ಗಳು ಪುಣ್ಯ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಅಂತ. ಅವ್ರದ್ದು 108ನೇ ವರ್ಷದ ಜನ್ಮದಿನ ಇವತ್ತು. ಉಪಾಧ್ಯಕ್ಷ ಅಂತ ಆರ್ ಚನ್ನಬಸವಯ್ಯನವರು ನಡೆಸ್ಕೊಂಡು ಬರ್ತಾವ್ರೆ. ಊರಿಗೆ ಮತ್ತು ನಾಡಿಗೆ ಒಳ್ಳೇದಾಗ್ಲಿ ಅಂತ ಅವರು ಒಂದು ಸಂಕಲ್ಪ ಮಾಡ್ಕೊಂಡವ್ರೆ. ಇವತ್ತಿನ ದಿನ ಅವರು ಸ್ವಾಮಿಯವ್ರ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಒಂದು ಉಪಹಾರ ವ್ಯವಸ್ಥೆನ ಮಾಡಿಸಿರ್ತಾರೆ. ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಆ ಪರಮಾತ್ಮ ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತುಗಳನ್ನ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ರೀತಿ ಜನಸೇವೆ ಮಾಡೋ ಸೌಭಾಗ್ಯ ಕೊಡಲಿ ಅಂತ ನಾವು ಈ ಮೂಲಕ ಕೇಳ್ಕೊಂತೀವಿ.
ಇವಾಗ ಹೇಳೋರಲ್ಲ.
ನಮಗೆಲ್ಲ
ಇಲ್ಲ ಈ ಕಡೆ, ಇಲ್ಲಿ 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 ಜಮಣ ಜಮಣ ಇಲ್ಲಿ.
ಎಲ್ಲ ಊರ್ ಬಿಟ್ಟು ಹೋದ್ರಲ್ಲ
ಒಳಗೆ ಬನ್ನಿ ಸರ್. ಅಲ್ಲ, ಒಳಗೆ
ಯಾವ ಬಳಕೆ ಮತ್ತೆ ಒಳಗೆ ಬರ್ರಿ ಒಳಗೆ ಬರ್ರಿ ಅಂದ್ರೆ.
ಬರ್ರಿ ಅಧ್ಯಕ್ಷರೇ.
ರಮಣ ಒಳಗೆ ನಡ್ರಿ.
ಏ ಬಾಬಣ್ಣ ಬರ್ರಪ್ಪ.
ಆಯ್ತು. ಏ ಸ್ವಲ್ಪ
ಇರಿ, ಅಲ್ಲೇ ಯಾರು ಕೊಡೋಣ.
ಇದು ಪಾಯಸ.
ನೀವು ಹಂಗೆ ಹೇಳ್ಬಾರ್ದು ಪ್ರಕಾಶ್, ತಪ್ಪಾಗ್ತದೆ. ಇದು
ತಿಂಡಿ ತಿನ್ಕೊಂಡು ಹೋಗು.
ಇಲ್ಲ ಅವ್ರು ಕೊಡೋಕೆ.
ಸ್ವಲ್ಪ ಪ್ರಸಾದ ತಗೊಳ್ರಿ. ಪಾಯಸ ತಂದ್ಕೊಡ್ರಿ, ಹಿಂಗೆ ತಂದ್ಕೊಡ್ಲಾ?
ಖಂಡಿತ ಬಾ.
ಟೇಸ್ಟ್ ನೋಡ್ರಿ ಒಂದು ಲೋಟ ಕೊಡ್ತೀನಿ.
ಆಗ್ಬೇಕಲ್ಲ, ಬಾಡಿ ತಗೋಬೇಕಲ್ಲಮ್ಮ.
ಹಾಂ, ಏ ಪಾಯಸ ತಗೋಣ. ಏ ಮನೆಗೆ ಹೊರ್ಟ್ ನೀನು
ಟೈಮ್ ಆಯ್ತು, ವಾರ ಆಯ್ತು, ವಾರ ಮುಗಿಸ್ಕೊಂಡು.
ಬಂದ್ರ?
ಎಲ್ಲಿಗೆ ಯಾವತ್ತೇ ಬಂಕು
ಹಾಂ, ಎಲ್ಲಿ ಹೋಗೋಣ, ಕೆಲಸನೇ ಆಗ್ತಿಲ್ಲ. ತಮಿಳ್ನಾಡವ್ರು ಒಂದು ವಾರ ಆಯ್ತು ಊರಿಗೆ ಹೋಗಿ ಬಂದೇ ಇಲ್ಲ. ಹಬ್ಬ ಕಳ್ಕೊಂಬರ್ತೀವಿ ಅಂದರು. ನೋಡಿ ನಾಳೆ ನಾಡ್ದು ಬರ್ತಾರೆ ನೋಡಿ.
ಇಲ್ಲೇ ಫಿಕ್ಸ್ ಮಾಡ್ಕೊಂಡಿಲ್ಲ ಅದು.
80% ಆಗೈತೆ, 20% ಕೆಲಸ ಐತೆ. ನಾವು ಮಾಡೋದಾದ್ರೆ ಏನಾದ್ರು ಮಾಡ್ಬಿಡ್ಬೋದು, ನಾವು ಮಾಡೋದು ಕೆಲಸ ಅಲ್ಲ, ಅವರೇ ಮಾಡ್ಬೇಕು. ಅಂದರೆ ಕಲೆಕ್ಷನ್ ಎಲ್ಲ ಆಗೋಗ್ಬಿಟ್ಟೈತೆ.
ಅದಕ್ಕೆ ಯಾಕೆ ಕಲೆಕ್ಷನ್ ಮಾಡ್ತಾರೆ?
ಮೋಟ್ರು ಪಂಪು
ಓ, ನೀನು ರೈತರಿಗೆ ಕಲೆಕ್ಷನ್ ಮಾಡಿದ್ರೆ
ಎಲ್ಲರೂ ಕಲೆಕ್ಷನ್ ಆಗೋಗೈತೆ. ಏನು ನಮ್ಮ ಕೆಲಸಕ್ಕೆ ಅವರು ಒಂಚೂರು ಅನ್ಲೋಡಿಂಗ್ ಐತಲ್ಲ, ಅದಕ್ಕೆಲ್ಲ ಕ್ಯಾಪ್ ಹಾಕ್ಬೇಕು.
ಕಿರಣ, ಹುಳಿಯಾರಲ್ಲಿ ಮೂರು ಜನ ಸರ್ ವಿದ್ಯಾರ್ಥಿಗಳು. ಮೊದಲನೇ ಅವನು ಸೀನಿಯರ್ ಅಂದರೆ ಪಾಂಡಿ, ಬೆಣ್ಣೆ ನಾರಾಯಣಪ್ಪನ ಮಗ, ಇವತ್ತು ತುಮಕೂರಲ್ಲಿ ಕಾರದ ಮಂಡಿ ಇಟ್ಟಿದ್ದಾರೆ. ಎರಡನೇನು ನಾನು, ಮೂರನೇನು HDM Raghu, ಮಲ್ಲೇಶಣ್ಣನ ಮಗ, ಇವತ್ತು KSRTC driver ಆಗಿದ್ದಾರೆ. ಮೂರು ಜನ ವಿದ್ಯಾರ್ಥಿಗಳು ಮಾತ್ರ ಹುಳಿಯಾರಿಂದ ನಾವು ಬಂದ್ಮೇಲೆ. ನಾನು ಆಮೇಲೆ ಕಾಂಗ್ರೆಸ್ ಹೋಗಿದ್ದೆ ಡೈರೆಕ್ಟ್. ನಿಮ್ ಜೊತೆ ಬಂದೇ ಇಲ್ಲ ನಾನು. ನೀನು ಆಮೇಲೆ ಮಾತಾಡೋಣ, ಸುಮ್ಕಿರಪ್ಪ, ನಿನ್ ಖಾಲಿ ಬಿಡ್ತೀನಿ. ಬರೀ ಹೋಗಿ ನಿಂತ್ಕೊಳ್ಳಿ, ಯಾಕೆ ದೂರ?